ಮಮ್ಮಿ, ಏನು ಮಾಡ್ಲತ್ತಿದಿ?
ಹಾಂ, ನಾ ಚವಳಿಕಾಯ್ದು ಚಟ್ನಿ ಹೆಂಗೆ ಮಾಡೋದು ತೋರಿಸ್ತೀನಿ.
chavali kayi chutney.
ಹ್ಞೂ.
ಚವಳಿಕಾಯ್ದನು ಚಟ್ನಿ ಮಾಡ್ಬೋದು.
ಹಾಂ, ಮಾಡ್ಬೋದು, ತೋರಿಸ್ತೀನಿ.
ಹಾಂ, ಅದು ಹೆಂಗೆ ಮಾಡೋದು ತೋರಿಸ್ತಿ. ಅರೆ ವಾ, ನಾಳೆ ಏನೇನು ಬೇಕು ಹೇಳ್ತಿ?
ಹ್ಞೂ. ಹಾಂ, ಅದಕ್ಕೆ ಚವಳಿಕಾಯಿ.
ಹಾಂ, ಚವಳಿಕಾಯಿ ಸಣ್ಣ ತುಕಡಿ ತುಕಡಿ ಮಾಡ್ಕೊಂಡಿಟ್ಟಿ.
ಹಾಂ, ಚವಳಿಕಾಯಿ ರೀ ಬೇಕೆ, ತೊಳೆದು ಸ್ವಚ್ಛಂಗೆ ಇಟ್ಕೊಂಡೀನಿ ನಾ, ತುಕಡಿ ಮಾಡಿ ಇಟ್ಕೊಂಡೀನಿ.
ಹ್ಞೂ ಹ್ಞೂ ತುಕಡಿ ಮಾಡ್ಕೊಂಡಿದ್ದೆ. ಹಾಂ, ಆಮೇಲೆ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಕರಿಬೇವ, ಹುರಿದಿವಿ ಶೇಂಗದ ಬೀಜ,
ಹಾಂ, ಕೊತ್ತಂಬರಿ, ಇದು ಸ್ವಲ್ಪ ಕರಿಬೇವು, ಶೇಂಗಾದ ಬೀಜ, ಹಾಂ, ಮತ್ತು ಮೆಣಸಿನ್ಕಾಯಿ.
ಹಸಿಮೆಣ್ಸಿನ್ಕಾಯಿ ಎಷ್ಟು ಇವು?
ಇವು ಒಂದು ಬಟ್ಲಟು, ಒಂದು ಅರ್ಧ ಬಟ್ಲಟು.
ಅರ್ಧ ಬಟ್ಲಷ್ಟು.
ಹಾಂ, ಖಾರ ಭಾಳ ಇದ್ದು ಅಂದ್ರೆ ನೀವು ಕಡಿಮೆ ತಗೋರಿ, ಮತ್ತು ಖಾರ ಭಾಳ ಇಲ್ಲ ಸಪ್ಪಗೆ ಬಂದು ಅಂದ್ರೆ ಜರ ಎರಡು ಮಿಕ್ಸ್ ತೊಗೋಬೇಕು.
ಹಾಂ ಹಾಂ, S S S S
ಹಾಂ, ನಾ ಎರಡು ಮಿಕ್ಸ್ ತೊಗೊಂಡೀನಿ.
S.
ಮತ್ತು ಜೀರಿಗೆ ಸ್ವಲ್ಪ, ಹಿಂಗೆ ಉಪ್ಪು, ಮತ್ತು ಇದು ಬೆಳ್ಳುಳ್ಳಿ.
ಜೀರಿಗೆ, ಹಿಂಗ, ಉಪ್ಪ, ಬೆಳ್ಳುಳ್ಳಿ.
ಈಗ ನಾವು ಇದೇನು ಮಾಡೋದು, ಮೊದಲು ಮೆಣಸಿನ್ಕಾಯಿ ಹುರ್ಕೊಳ್ಳೋದು.
ಮೊದಲು ಮೆಣಸಿನ್ಕಾಯಿ ಹುರ್ಕೊಳ್ಳೋದು.
ಹಾಂ ಹಾಂ, ಎಣ್ಣೆ ಬೇಕೇ.
ಸ್ವಲ್ಪ ಎಣ್ಣೆ ಹಾಕ್ಬೇಕೇನು? ಓಕೆ.
ಹಾಂ, ಹ್ಞೂ, ಈಗ ಎಣ್ಣೆ ಹಾಕ್ತೀನಿ. ಹ್ಞೂ, ಹಾಂ, ಚಂದ ಹುರಿಬೇಕು.
ಹ್ಞೂ
ಮೆಣಸಿನ್ಕಾಯಿ ಕಟ್ ಮಾಡಿನೇ ಹುರಿಬೇಕು ಏನು, ಯಾಕಂದ್ರೆ ಅಪುಟ್ ಹಾಕಿದೀವಿ ಅಂದ್ರೆ ಮೆಣಸಿನ್ಕಾಯಿ ಹಾರ್ತಾವೆ.
ಹ್ಞೂ ಹಾಂ,
ಅದಕ್ಕೆ ಯಾವಾಗಲೂ ಮೆಣಸಿನ್ಕಾಯಿ ಕಟ್ ಮಾಡಿ ಹುರಿಬೇಕು.
ಅಪ್ಪುಟ್ಟು ಮೆಣಸಿನ್ಕಾಯಿ ಹಾಕಿದ್ರೆ ಹಾರ್ತಾವು, ಟಪ್ ಅಂತ ಮುಖದ ಮೇಲೆ ಸಿಡಿಯೋ ಚಾನ್ಸ್.
ಹಾಕಿದ್ರೆ ಹಾಂ ಹಾಂ ಮುಖದ ಮ್ಯಾಗ ಸಿಡಿತಾವ ಚಾನ್ಸಸ್ ಇರ್ತದೆ.
ಅದಕ್ಕೆ ಕಟ್ ಮಾಡಿನೇ ಹಾಕ್ರಿ.
ಹಾಂ, ಜರ ಮೆಣಸಿನ್ಕಾಯಿ ಖಾರ ಅಂತ ತಗೋಬೇಕು, ಒಂದು ಥೋಡೆ ಸಪ್ಪನ್ ತಗೋಬೇಕು, ಪೂರ್ಣ ಚಂದ ಆಗ್ತದೆ.
ಹಾಂ, ಎರಡು ಮಿಕ್ಸ್ ಮಾಡಿದ್ರೆ ಚಟ್ನಿ ಭಾಳ ಚಲೋ ಆಗ್ತದೆ
ಮತ್ತು ಪೂರ್ಣ ಇದು ಮೆಣಸಿನ್ಕಾಯ್ದು ಕಲರ್ ಚೇಂಜ್ ಆಗ್ಬೇಕು.
ಪೂರ್ತಿ.
ಹಾಂ, ಇವು ಮೆಣಸಿನ್ಕಾಯಿ ಕಲರ್ ಚೇಂಜ್ ಆಗ್ಬೇಕು. ಈಗ ನೋಡಿ ಹೆಂಗಾಗ್ಯಾವಲ್ಲ.
ಹಾಂ
ಹಾಂ, ಈಗ ನೋಡಿರಿ ಹಿಂಗೆ ಬೆಳ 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 ಬೆಳಗ್ಗೆ ಆಗ್ಬೇಕು, ಕರ್ದಂಗೆ ಆಗ್ಬೇಕು ಮೆಣಸಿನ್ಕಾಯಿ.
ಹಾಂ, ಆಯ್ತು ಈಗ.
ಹಾಂ, ಈಗ ಆಯ್ತು ಇದು. ಹಾಂ, ಈಗ ಇದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ.
ಹಾಂ, ಸ್ವಲ್ಪ ಜೀರಿಗೆ.
ಹಾಂ, ಇದ್ರ ಜೋಡಿನಿ.
ಹಾಂ, ಹ್ಞೂ,
ಈಗ ನಾವು ಏನು ಮಾಡೋಣ, ಇದು ಇದ್ರಾಗ ಕಲ್ಬತ್ತದಾಗ ಹಾಕೊಳ್ಳೋಣ.
ಇದು ಸಾಕಿದಿಷ್ಟು.
ಹಾಂ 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 ಹಾಂ, ಗ್ಯಾಸ್ ಇವು ಕುಟ್ಟ ಸಲ್ಯಾಕ ಇದ್ರಾಗ ಹಾಕ್ತೀನಿ ಕಲ್ಬತ್ತದಾಗ.
ಗ್ಯಾಸ್ ಆಫ್ ಮಾಡೋದು. ಹಾಂ, ಈ ಕಲಬತ್ತನೆ ಕುಟ್ಟ ಸಲುವಾಗಿ ಹಾಕೋದು.
ಹಾಂ,
ಹ್ಞೂ,
ಈ ಜೀರಿಗೆ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕ್ದೆ.
ಓಕೆ. ಹಾಂ, ಈಗ ಮಮ್ಮಿ
ಈಗ ಚವಳಿಕಾಯಿ ಹುರಿತೀನಿ.
ಅದರಾಗೆ ಮತ್ತೆ ಈಗ ಮತ್ತೆ ಸ್ವಲ್ಪ ಎಣ್ಣೆ ಹಾಕೋದೇನು?
ಹಾಂ, ಈಗ ಸ್ವಲ್ಪ ಎಣ್ಣೆ ಹಾಕೋದು.
ಹಾಂ
ಹ್ಞೂ ಹ್ಞೂ, ಗ್ಯಾಸ ಆನ್ ಮಾಡ್ತೀನಿ. ಹಾಂ,
ಹಾಂ ಹಾಂ,
ಈಗೇನು ಮಾಡೋದು, ಇದು ಸ್ವಲ್ಪ ಹಿಂಗೆ ಹುರಿಯೋದು.
Very nice, very nice.
ಹಾಂ, ಚಂದ ಹುರಿಬೇಕಾ.
ಹ್ಞೂ,
ಈಗ ನಾವು ಇದು ಹುರಿಯತನ ಮೆಣಸಿನ್ಕಾಯಿ ಕುಟ್ಟಾನ.
ಮೆಣಸಿನ್ಕಾಯಿ ಕೊಟ್ಕೊಳ್ಳೋ.
ಹಾಂ ಹಾಂ, ಸ್ವಲ್ಪ ಉಪ್ಪು ಹಾಕೋದು ಒಂದಿಷ್ಟೇ ಚೂರ, ಅಂದ್ರೆ ಹಾಂ ಚಂದ ಬೈತಾವೆ ಇದ್ರಾಗ, ಅದಕ್ಕೆ ಸ್ವಲ್ಪ ಹಾಕೋದು, ಭಾಳ ಅಲ್ಲ.
ಹಾಂ, ಸ್ವಲ್ಪ ಉಪ್ಪ. ಹಾಂ ಹಾಂ, ಓಕೆ.
ಈಗ ನಾ ಮುಚ್ತೀನಿ. ಹಾಂ, ಈಗ ನಾ ಮೆಣಸಿನ್ಕಾಯಿ ಕುಟ್ಕೋತೀನಿ.
ಮೆಣಸಿನ್ಕಾಯಿ ಕೊಟ್ಕೊಳ್ಳೋದೇನು?
ಹಾಂ, ಈಗ ಇದ್ರ ಜೋಡಿ ಏನೇನು ಹಾಕೋದು, ಏನು ಬೆಳ್ಳುಳ್ಳಿ ಹಾಕೋದು.
ಓಕೆ. ಹಾಂ, ಓಕೆ.
ಹ್ಞೂ, ಎಷ್ಟು ಒಂದು 2 ಬೆಳ್ಳುಳ್ಳಿ ಹಾಕೀನಿ ಈಗ.
ಹಾಂ,
ಹಾಂ, 4-5 ಬೆಳ್ಳುಳ್ಳಿ ಹಾಕೋದು.
ಎಸ್.
ಹಾಂ, ಒಂದು ಸ್ವಲ್ಪ ಇದ್ರಾಗ ಜೀರಿಗೆ ಹಾಕೀನಿ.
ಹಾಂ,
ಈಗ ಒಂದು ಸ್ವಲ್ಪ ಮೈಂದಲ್ಲು ಹಿಂಗೆ ಹಾಕೋದು. ಹಾಂ ಹಾಂ ಹಾಂ, ಒಂದು ಸ್ವಲ್ಪ ಇಷ್ಟೇ.
ಸ್ವಲ್ಪ ಹಿಂಗೆ ಹಿಂಗೆ. ಹಾಂ,
ಹಾಂ, ಈಗ ಉಪ್ಪು ಹಾಕೋದು ಇದಕ್ಕೆ.
ಸ್ವಲ್ಪ ಉಪ್ಪ.
ಹಾಂ, ಮೆಣಸಿನ್ಕಾಯಿಗೆ ಉಪ್ಪು ಹಾಕೋದು.
ಹ್ಞೂ ಹ್ಞೂ,
ಉಪ್ಪು ಹಾಕಿದ್ರೆ ಭಾಳ ಲಘು ಸಣ್ಣ ಆಗ್ತದೆ.
ಓಕೆ.
ಅದಕ್ಕೆ ನಾವು ರುಚಿಗೆ ಎಷ್ಟು ಬೇಕು ಚೌಳಿಕಾಯಿಗೆ ಅಷ್ಟೇ ಹಾಕಿಬಿಡೋದು.
ಹ್ಞೂ ಹ್ಞೂ
ಹಾಂ, ಈಗ ಉಪ್ಪು ಹಾಕೋದು. ಈಗ ಇದು ಕುಟ್ಕೊಳ್ಳೋದು. ಹಾಂ,
ಹ್ಞೂ,
ಸಣ್ಣ ಕುಟ್ಕೊಳ್ಳೋದು. ಈಗ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಸಣ್ಣಾಗ್ಯದ.
ಹಾಂ, ಓಕೆ.
ಈಗ ನಾವು ಶೇಂಗಾದ ಬೀಜ ಹಾಕೋಣ. ಹಾಂ ಹಾಂ, ಹಿಡಿ. ಹ್ಞೂ, ಶೇಂಗಾ ಬೀಜ ಹಾಕಬೇಕು.
ಹುರಿದಿವಿ ಶೇಂಗಾ ಬೀಜ.
ಹಾಂ, ಹುರಿದು ಶೇಂಗಾ ಒಂದು ಮುಟ್ಟಿಗೆ ಅಷ್ಟು ಹಾಕೋದು.
ಹಾಂ,
ಹಾಂ, ಭಾಳ ಇಲ್ಲ, ಒಂದು ಮುಟ್ಟಿಗೆ ಹಾಕೋದು.
ಹ್ಞೂ, ಶೇಂಗಾ ಬೀಜ ಮತ್ತು ಕರಿಬೇವು.
ಹ್ಞೂ, ಈಗ ಹಾಂ ಕರಿಬೇವು ಹಾಕೋದು, ಒಂದು ಸ್ವಲ್ಪ ಹಾಕೋದು, ಭಾಳ ಹಾಕೋದಿಲ್ಲ.
ಹ್ಞೂ ಹ್ಞೂ,
ಹ್ಞೂ, ಈಗ ಕೊತ್ತಂಬರಿನೂ ಹಾಕೋದು.
ಕೊತ್ತಂಬರಿನೂ ಇದ್ರಾಗೆ ಹಾಕೋದು.
ಹಾಂ, ಇದ್ರಾಗೆ ಹಾಕೋದು ಕೊತ್ತಂಬರಿನೂ.
ಎಸ್,
ಹಾಂ, ಈಗ ಮತ್ತೊಂದು ಜರ ಕುಟ್ಟೋದು.
ಕುಟ್ಟದು.
ಹಾಂ, ಕುಟ್ಟೋದು.
ಓಕೆ.
ಈಗ ನಾವು ಚೌಳಿಕಾಯಿ ನೋಡೋಣ ಎಷ್ಟು ಹುರ್ದಾವ.
ಹಾಂ, ಸೊ ಇದು ಹಂಗೆ ಚೌಳಿಕಾಯಿ ನೋಡಮ್,
ಹ್ಞೂ ಹ್ಞೂ ಹಾಂ, ಹಾಗೆ ಚೌಳಿಕಾಯಿ ನೋಡೋಣ.
ಒತ್ತಬಾರ್ದು.
ಹಾಂ, ಒತ್ತಬಾರ್ದು, ಬರೇ ಹಿಂಗೆ ಚಂದ ಬೈಬೇಕು.
ಹೌದಲ್ಲ?
ಹ್ಞೂ, ಚಂದ ಹುರಿಬೇಕು.
ಎಸ್. ನೋಡ್ರಿ, ನಿಮ್ಮ ಮನ್ಯಾಗನು ಈ ಥರ ಕಲ್ಬತ್ತ ಇದ್ದಾಗ ಇಲ್ಲೆಲ್ಲ ಕುಟ್ಟಕ್ಕೆ ಹೋಗ್ಬೇಡ್ರಿ. ಹಿಂಗೆ ಎಲ್ಲಿ ಜಾಯಿಂಟ್ ಇರ್ತದ ಅದ್ರ ಮಧ್ಯ ಒಂದು ಬಟ್ಟೆ ಇಟ್ಟು ಕುಟ್ರಿ.
ಹಾಂ ಹಾಂ, ಕುಟ್ಬೇಕು, ಕಲ್ಲು ಹಾಳಾಗಲ್ಲ.
ಹಾಂ, ಅಂದರೆ ಇದು ಕಟ್ಟಾಗೋ ಚಾನ್ಸಸ್ ಇರ್ತದೆ, ಹಾಳಾಗಂಗಿಲ್ಲ.
ಹಾಂ, ಹಾಳಾಗಲ್ಲ. ಈಗ ಇವು ಚೌಳಿಕಾಯಿ ಹುರಿದಾವ.
ಈ ಚೌಳಿಕಾಯಿ ಹುರಿದೈತಿ ಈಗ. ಹಾಂ, ಆಫ್ ಮಾಡೋದು ಗ್ಯಾಸ್.
ಹುರಿದಾವ, ಈಗ ಬಂದ್ ಮಾಡ್ತೀನಿ ಗ್ಯಾಸ್. ಹಾಂ, ಮಾಡಿ ಒಂದು ಸ್ವಲ್ಪ ಮುಚ್ಚಿಡ್ತೀನಿ.
ಎಸ್, ಓಕೆ ಓಕೆ.
ಇದು ಇನ್ನೊಂದು ಜರ ಕುಟ್ಟವು. ಹಾಂ ಹಾಂ, ಈಗಾಯ್ತು. ಹಾಂ ಹಾಂ, ಈಗ ಈಗ ಆಗ್ಯದ.
ಆಯ್ತಾ ನೋಡ, ಎಸ್ ಚೆನ್ನಾಗೆ ತೋರಿಸಿಲ್ಲ. ಎಸ್.
ಹಾಂ ಹಾಂ, ಭಾಳ ಹಿಂಗೆ ನುಣ್ಣಗೆ ಭೀ ಮಾಡೋದಿಲ್ಲ, ಜರ ಠೇಚ ಠೇಚಾಪ್ಲೆ ಇರಬೇಕು ಮೆಣ್ಸಿನ್ಕಾಯಿ.
ಹ್ಞೂ, ಹಾಂ, ಒಬ್ಬರ ಸ್ವಲ್ಪ ದಪ್ಪ ದಪ್ಪ, ಒಂದು ಸ್ವಲ್ಪ ಸಣ್ಣ ಸಣ್ಣ, ಎರಡು ಮಿಕ್ಸ್ ಮಿಕ್ಸ್ ಇರಬೇಕು.
ಹಾಂ ಹಾಂ, ಇರಬೇಕು ಇರಬೇಕು. ಹಾಂ ಹಾಂ ಹಾಂ, ಈಗ ಚೌಳಿಕಾಯಿ ಹಾಕಿ ಭಾಳ ಕುಟ್ಟೋದಿಲ್ಲ.
ಹ್ಞೂ, ಹಾಂ, ಈಗೇನು ಮಾಡತ್ತವು?
ಹಾಂ, ಏನು ಈಗ ನಾವು ಚೌಳಿಕಾಯಿ ಹಾಕೊಂಬೋಣ.
ಹಾಂ, ಚೌಳಿಕಾಯಿ ಹಾಕಳ.
ಚೌಳಿಕಾಯಿ ಹಾಕೊಂಬ. ಹಾಂ, ಈಗೇನು ಮಾಡೋದು, ಒಂದು ಸ್ವಲ್ಪ ಇದೆಲ್ಲ ತೆಗೆದು ಹಿಂಗೆ
ಹಾಂ,
ಇದು ಒಂದು ಜರ ಹಿಂಗೆ ಹಿಂಗೆ ಸ್ವಲ್ಪ ಅಳಗಾಡ್ಸೋದು. ಈಗ ನಾವು ಏನು ಮಾಡೋದು, ಚೌಳಿಕಾಯಿ ಹಾಕೋದು.
ಹ್ಞೂ ಹ್ಞೂ
ಎಲ್ಲ ಹಾಕೋದಿಲ್ಲ ಒಮ್ಮೆ.
ಎಲ್ಲ ಒಮ್ಮೆ ಹಾಕೋದಿಲ್ಲ.
ಹಾಂ ಹಾಂ, ಒಂದು ಸ್ವಲ್ಪ ಕುಟ್ಟೋದು.
ಓಕೆ.
ಹಾಂ, ಏನು ಭಾಳ ಕುಟ್ಟೋದಿಲ್ಲ ಚೌಳಿಕಾಯಿಗೆ ಭೀ.
ಹಾಂ
ಹಾಂ, ಸುಮ್ಮನೆ ಇಷ್ಟು ಹಿಂಗೆ ಹಿಂಗೆ ಮಾಡೋದು. ಹ್ಞೂ, ಮತ್ತೆ ಹಾಕೋದು. ಹ್ಞೂ ಹ್ಞೂ ಇದು chavali kayi chutney ಬಹುಶಃ ಬಹುತೇಕ ಯಾರಿಗೆ ಗೊತ್ತಿಲ್ಲ, ಮತ್ತು ಗೊತ್ತು ಭೀ ಇದ್ದಿರ್ಬೇಕು, ಇಲ್ಲ ಗೊತ್ತೂ ಇರಲಿಕ್ಕಿಲ್ಲ.
ಹ್ಞೂ ಹಾಂ
ನಾ ಮಾಡೀನಿ.
ಹ್ಞೂ.
ಹ್ಞೂ
ಸೊ ಈ ರೆಸಿಪಿ ಎಷ್ಟು ಮಂದಿಗೆ ಗೊತ್ತಿತ್ತು ದಯವಿಟ್ಟು ಕಮೆಂಟ್ ಮಾಡಿರಿ.
ಹಾಂ ಹಾಂ
ನೀವು ಯಾವ ಥರ ನೀವು ಭೀ ಚೌಳಿಕಾಯಿ ಚಟ್ನಿ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ.
ಹಾಂ, ಕಮೆಂಟ್ ಮಾಡಿ.
ಹ್ಞೂ.
ನೀವು ಮಾಡ್ತಿದ್ರೆ ಕಮೆಂಟ್ ಮಾಡಿರಿ.
ಎಸ್ ಎಸ್.
ಈಗ ಮತ್ತೆ ಕುಟ್ಟೋದು. ಹಾಂ ಹ್ಞೂ, ಅಬಡ ಜಬಡ ಅಬಡ ಜಬಡನೇ ಕುಟ್ಟೋದು ಚೌಳಿಕಾಯಿ.
ಉಬ್ಡ ಜಬ್ರ. ಹಾಂ
ಹಾಂ, ಆಯ್ತು, ರೆಡಿ. chavali kayi chutney ರೆಡಿ.
ಹಾಂ, ಆಲ್ಮೋಸ್ಟ್.
ಹಾಂ, ರೆಡಿ. ಈಗ ತೆಗ್ಯೋಣ.
ಹಾಂ, ಈಗ chavali kayi chutney ರೆಡಿ ಆಯಿತು.
ಹಾಂ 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 ಹಾಂ, ಈಗ ತಕ್ಕೊಳ್ಳೋಣ.
ಹಾಂ, ಎದ್ರಾಗ ತಗೊಳಮ್ಮ ಇದು.
ಹಾಂ ಹಾಂ, ಈಗ ಕುಟ್ಟೋದಾಯಿತು ನಮ್ಮದು.
ಓಕೆ. ಹಾಂ ಹಾಂ
ಈಗ ಇದೇನು ಮಾಡೋದು, ತೆಳಗ ಮ್ಯಾಗ ತೆಳಗ ಮ್ಯಾಗ ಎಲ್ಲ ಕಲ್ಸೋದು.
ಹ್ಞೂ.
ಹ್ಞೂ, ಅಂದ್ರೆ ಎಲ್ಲ ಒಂದು ಜೀವ ಆಗ್ತದೆ. ಏನು ಹಿಂಗೆ ಈಗ ನಾ ತಕ್ಕೋತೀನಿ.
ಎಸ್ ಎಸ್ ಎಸ್. ಹಾಂ
ಏನು ನೀವು ಉಪ್ಪು ನೋಡಿ ನೋಡಿ ಹಾಕೋದೇನಪ್ಪಿ.
ಹಾಂ.
ಹಾಂ, ಚೌಳಿಕಾಯಿ ಮಾತ್ರ ಭಾಳ ಸಣ್ಣ ಮಾಡೋದು ಇಲ್ಲ, ಚಂದ ಹುರಿಯೋದು ಇಷ್ಟೇ, ಚಂದ ತೊಳೆದು ಹುರಿಯೋದು.
ಇಲ್ಲ.
ಟನ್ ಚೌಳಿಕಾಯಿ ಚಟ್ನಿ ರೆಡಿ.
ಸೊ chavali kayi chutney ಹ್ಯಾಂಗೆ ಮಾಡೋದು ತೋರಿಸ್ಕೊಟ್ಟಿವಿ.
ಹಾಂ ಹ್ಞೂ,
ಏನು ಗೊತ್ತಾ, ಈಗ ಎಲ್ಲರ ಮನೆಗೆ ಇಂಥ ಕಲ್ಬತ್ತ ಇರಂಗಿಲ್ಲ.
ಇರಂಗಿಲ್ಲ. ಹಾಂ
ಹಾಂ, ಅವರು ಹ್ಯಾಂಗೆ ಮಾಡಬೇಕು?
ಹೌದು, ಎಲ್ಲ ಮನ್ಯಾಗ ಈ ಕಲ್ಬತ್ತ ಇದ್ರೂ ಯೂಸ್ನೂ ಮಾಡಲ್ಲ. ಅವು ಹಿಂದಕ್ಕೆ ದೊಡ್ಡ ದೊಡ್ಡ ಇರ್ತೀವಿ, ಯೂಸ್ನೂ ಮಾಡಲ್ಲ.
ಹ್ಞೂ
ಸಣ್ಣ ಸಿಕ್ಕರೆ ಇಂಥವು ತರ್ತಾರೆ. ಅದಕ್ಕೆ ನಾವು ಏನು ಮಾಡೋದು, ಇಂಥವು ಇದ್ದಿಲ್ಲ, ಅದು ಒಂದೊಂದು ಭಾಳ ಸಣ್ಣ ಯೂಸ್ ಮಾಡ್ತಾರೆ. ಅದ್ರಾಗ ಬರಲಿಲ್ಲ ಅಂದ್ರೆ ಸಣ್ಣದು ಭಾಂಡೆ ಇರ್ತದೆ ಮಿಕ್ಸರ್ದು.
ಹ್ಞೂ.
ಅದ್ರಾಗ ಮೊದಲು ಏನು ಮಾಡೋದು, ಮೆಣಸಿನ್ಕಾಯಿ ಶೇಂಗಾದ ಹುರಿದಿವಿ ಮೆಣಸಿನ್ಕಾಯಿ, ಶೇಂಗಾದ ಬೀಜ, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಇವೇನೇನು ಹಾಕಿವಲ್ಲ ಅದು ಮೊದಲು ಹಾಕಿ ಮಿಕ್ಸರ್ ಮಾಡೋದು.
ಮಿಕ್ಸರ್ ಮಾಡೋದು,
ಮಿಕ್ಸರ್ ಮಾಡಿ ಫುಲ್ ಹಿಂಗೆ ಗ್ರ್ಯಾಂಡಾಗಿ ಭಾಳ ಮಿಕ್ಸ್ ಮಾಡೋದಿಲ್ಲ.
ಗ್ರೈಂಡ್ ಮಾಡೋದಿಲ್ಲ ಭಾಳ,
ಹಾಂ, ಅದನ್ನು ಮೆಣಸಿನ್ಕಾಯಿನೂ ಪೂರಾ ಇದು ಆಗ್ತದೆ ಮೆತ್ತಗೆ.
ಸ್ವಲ್ಪ.
ಸ್ವಲ್ಪ ಅದು ಅದು ಒಂದು ಸ್ವಲ್ಪ ಎರಡು ಸಲ ತಿರುಗಿದ್ರಿ ಅಂದ್ರೆ ಸಣ್ಣ ಆಗ್ತದೆ.
ಹ್ಞೂ.
ಅದಾದ ಬಳಿಕ ಆಮ್ಯಾಗ ಲಾಸ್ಟಿಗೆ ನೀವು ಚೌಳಿಕಾಯಿ ಹಾಕಿ.
ಆಮೇಲೆ ಲಾಸ್ಟಿಗೆ ಚೌಳಿಕಾಯಿ ಹುರ್ಕೊಂಡು ಅದ್ರಾಗ ಹಾಕಿ ಗ್ರಕ್ ಅಂತ ಒಂದ್ಸಲ ತಿರ್ಗಿಸ್ರೆ ಸಾಕು.
ಹಾಂ ಹಾಂ ಹಾಂ, ಸ್ವಲ್ಪ ಚೌಳಿಕಾಯಿ ಸಣ್ಣ ಸಣ್ಣದೇ ಕಟ್ ಮಾಡಿ ನೀವು ಹುರ್ಕೋರಿ, ಭಾಳ ದಪ್ಪ ದಪ್ಪ ಇಡಬೇಡ್ರಿ.
ಹಾಂ ಹಾಂ
ಅಂದ್ರೆ ಮಿಕ್ಸರ್ದ ಪಟ್ ಆಗ್ತದ ಅದು.
ಹಾಂ.
ಒಂದೇ ಸಲ ಗರಕ್ಕತ್ತಿ ತಿರ್ಗಿಸಿದ್ರೆಲ್ಲ ಅದು ಎಲ್ಲ ಕೂಡ್ತದೆ.
ಎಸ್ ಎಸ್ ಎಸ್.
ಆಮೇಲೆ ಚಟ್ನಿ ರೆಡಿ ಆಗ್ತದೆ.
ನೋಡಿರಿ, ಮರಿಬೇಡ್ರಿ, ಒಂದೇ ಸಲ ಹಿಂಗೆ ರೈಟ್ ಸೈಡಿಗೆ ಹಿಂಗೆ ಗ್ರಕ್ ಅಂತ ಮಾಡಿಬಿಟ್ರೆ ಮುಗೀತು.
ಹಾಂ, ಖಲಾಸ್ ಮುಗೀತು.
ಹಾಂ, ಭಾಳ ಸಣ್ಣ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ, ಅವಶ್ಯಕತೆ ಇಲ್ಲ. ಹ್ಞೂ, ನಾವು ಮಾಡ್ದಂಗೆ ನೀವು ಮಾಡಿ ನೋಡ್ರಿ, ಹೆಂಗೆ ಹತ್ತದ ಉಂಡು ನೋಡ್ರಿ, ನಮಗೆ ಕಮೆಂಟ್ ಮಾಡಿ ಹೇಳ್ರಿ.
ಓಕೆ. ಮಮ್ಮಿ, ಇದು ಎದುರು ಕೂಡ ಊಟ ಮಾಡ್ಬೋದು ನಾವು.
ಹಾಂ, ರೊಟ್ಟಿ ಬಿಸಿ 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 ರೊಟ್ಟಿ ಜೋಡಿ ಉಣ್ಬೇಕು, ಕಟ್ಟಿ ರೊಟ್ಟಿ ಹಾಂ ಹಾಂ chutney ಹಾಕೋದು, ಎಣ್ಣೆ ಹಾಕೋದು, ಎಣ್ಣೆ ಹಾಕ್ಕೊಂಡ್ರಿ.
ಎಸ್, ಬಿಸಿ ಬಿಸಿ ರೊಟ್ಟಿ ನಡುಕ್ ಸ್ವಲ್ಪ chutney ಹಾಕಿ, ಸ್ವಲ್ಪ ಒಂದು ಹನಿ ಎಣ್ಣೆ ಹಾಕಿ.
ಇಲ್ಲ ನಿಮಗೆ ಮೊಸರು ಹಾಕೊಂಡು ಉಣೋದಿತ್ತಂದ್ರೂ ಮೊಸರು ಹಾಕೊಂಡು ಉಣ್ಬೋದು. ಹಾಂ, ಮತ್ತು ಚಪಾತಿ ಜೋಡಿನೂ ಉಣ್ಬೇಕು.
ಎಸ್ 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 ಎಸ್. ಹಾಂ
ಎಲ್ಲಕ್ಕ ಜಾಸ್ತಿ ಅಂದ್ರೆ ಬಿಸಿ ರೊಟ್ಟಿ, ಕಟ್ಟಿ ರೊಟ್ಟಿ ಜೋಡಿ ಉಣ್ಬಾರ್ದು.
ಹಾಂ
ಹಾಂ, ಅಟ್ಟು ಮಜಾ ಬರಲ್ಲ.
ಹಾಂ, ಸರಿ, ಮಾಡೋದು ಭಾಳ ಈಸಿ ಇದೆ.
ಹಾಂ, ಹ್ಞೂ,
ಹಾಂ,
ಈಜಿ ಅದ. ಏನೋ ಮುಂಜಾನೆ ಎಳಗ ಅಡ್ಗೆ ನಮಗೆ ಪಲ್ಯ ಅದು ಮಾಡೋದು ಇಲ್ಲ ಅಂದ್ರೆ ಪಟ್ಟ chutney ಮಾಡಿ ಡಬ್ಬ್ಯಾಗ ಸುಧಾ ತೊಗೊಂಡು ಹೋಗ್ಬೋದು ಇದು. ಹ್ಞೂ
ಸೊ ಬ್ಯಾಚುಲರ್ ಹುಡುಗರು ಕೂಡ ಆರಾಮಾಗಿ ಇದು chutney ಮಾಡಿ ಊಟ ಮಾಡ್ಬೋದು.
ಹಾಂ ಹ್ಞೂ, ಊಟ ಮಾಡ್ಬೋದು.
ಹಾಂ, ಸೊ ನೀವು ಮಾಡಿರಿ, ಮಾಡಿ ಹೆಂಗೈತಂತ ಹೇಳ್ರಿ.
ಹ್ಞೂ ಹ್ಞೂ, ಹೇಳ್ರಿ. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ಲರಿಗೂ ಒಳ್ಳೆಯದಾಗಲಿ.
ಹ್ಞೂ ಹ್ಞೂ.